ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಚಿನ್ಮಯ್ ಕೆ ಎಸ್ ಅಂತ. ನಾನು ವೆಟನರಿ ಡಾಕ್ಟರ್ ಇದ್ದೀನಿ. ಆ, ಇಲ್ಲಿ ಸ್- ಬಳ್ಳಾರಿನಲ್ಲಿ ಸುಮಾರು ಐದು ವರ್ಷದಿಂದ ಪೆಟ್ವರ್ಲ್ಡ್ ಕ್ಲಿನಿಕ್ ಅಂತ ಹೇಳಿ ಅಲ್ಲಿ ಪ್ರೈವೇಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಆ, ನಿಮ್ಗೆಲ್ಲ ಗೊತ್ತಿರಂಗೆ ಸಮ್ಮರ್ ಬಂದಿದೆ, ತುಂಬಾನೇ ಬಿಸಿಲಿದೆ. ಬಳ್ಳಾರಿನಲ್ಲಿ almost forty three degree Celsius ಹೋಗ್ತಾ ಇದೆ. ಸೊ ಎಲ್ಲರೂ ಆತಂಕ ಆಗಿದ್ದೀರಾ. ನಿಮ್ಮ ಮನೆಯಲ್ಲಿ ಬೆಕ್ಕುಗಳಿರ್ಬೋದು, ನಾಯಿಗಳಿರ್ಬೋದು, ಹಸುಗಳಿರ್ಬೋದು, ಎಲ್ಲ ಸಾಕೊಂಡಿರ್ತೀರಾ. ನಾವೇ ಇಷ್ಟು ಬಿಸಿಲಿಗೆ ಬಳಲ್ತಾ ಇದ್ದೀವಿ, ಇನ್ನ ಅನಿಮಲ್ಸ್ ಏನಪ್ಪ, ನಮ್ ಪೆಟ್ನ ಹೆಂಗಪ್ಪ ಕಾಪಾಡ್ಕೊಳ್ಳೋದು, ಏನಪ್ಪ ಮಾಡೋದು, ಯಾರಾದ್ರೂ ಏನೋ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸ್ತಾ ಇರುತ್ತೆ. ಸೊ ನಾನು ಆ, ಇನ್ ಈ ವಿಡಿಯೋ ಮೂಲಕ ನಿಮ್ಗೆ ಒಂದು ಆ, ಸ್- ಟಿಪ್ಪಣಿ ತರ ಹೇಳ್ತೀನಿ ಸಣ್ಣದಾಗಿ. ಫಸ್ಟ್ ಏಡ್ ತರ ಇರ್ಬೋದು ಅಥವಾ ನಿಮ್ಮ ಅನಿಮಲ್ಸ್ ನೀವು ಕಾಪಾಡ್ಕೊಳ್ಳೋದು, ಬಿಸಿಲಿಂದ ಹೆಂಗೆ ಕಾಪಾಡ್ಕೊಳ್ಳೋದಂತ ಬೇಸಿಕ್ ಟಿಪ್ಸ್ ಹೇಳ್ತಾ ಹೇಳ್ತೀನಿ, ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಆಗಿ ಹೈಡ್ರೇಷನ್ ತುಂಬಾ ಇಂಪಾರ್ಟೆಂಟ್. ನಮ್ಮ ಬಾಡಿನಲ್ಲಿ ವಾಟರ್ ಕಂಟೆಂಟ್ ಇದ್ದಷ್ಟು ಸೆಲ್ಸ್ ಚೆನ್ನಾಗಿ ಕೆಲಸ ಮಾಡುತ್ತೆ, ಸೆಲ್ ಚೆನ್ನಾಗಿ ಕೆಲಸ ಮಾಡಿದಷ್ಟು ಬಾಡಿ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಮೇನ್ ಆಗಿ ನೀವು ನಿಮ್ಮ ಪೆಟ್ಸ್ಗೆ ಪ್ಲೆಂಟಿ ಆಫ್ ವಾಟರ್ ಪ್ರೊವೈಡ್ ಮಾಡಿ. ನೀವು ಟ್ಯಾಪ್ ವಾಟರ್ ಕೊಡ್ತೀರಾ, ಫಿಲ್ಟರ್ ವಾಟರ್ ಕೊಡ್ತೀರಾ, ಯಾವ್ದನ್ನ ವಾಟರ್ ಕೊಡ್ಬೋದು. ಜಸ್ಟ್ ಮೇಕ್ ಶೂರ್ ಯಾವಾಗ್ಲೂ ಅದ್ರ ಬೌಲಲ್ಲಿ ನೀರ್ ಯಾವಾಗ್ಲೂ ಇರಬೇಕು. ಆದಷ್ಟು ಸ್ವಲ್ಪ ಕೂಲ್ ಇದ್ರೆ ಒಳ್ಳೇದು. ವಾರ್ಮ್ ಆಗ್ತಿದ್ರೆ ಅವಾಗ ಅವಾಗ ನೀರ್ ಚೇಂಜ್ ಮಾಡ್ತಾ ಇರಿ. ಅದು ಕುಡಿತಿದೆ ಅನ್ನೋದು ಒಂದು ಗಮನ ಇಡಿ, ಯಾಕಂದ್ರೆ ಅದು ಹೈಡ್ರೇಷನ್ ಇಂಪಾರ್ಟೆಂಟ್. ಸೊ ಅದು ಆ, ನೀರ್ ಕುಡಿಯೋದ್ರ ಬಗ್ಗೆ ಗಮನ ಕೊಡಿ ಮೇಯ್ನ್ ಆಗಿ. ಏನಕ್ಕಪ್ಪ ಅಂದ್ರೆ ಇವಾಗ ನ- ನಿಮ್ಗೆಲ್ಲ ಮೆಕ್ಯಾನಿಸಮ್ ಗೊತ್ತೇ ಇದೆ. ಬೇಸಿಕ್ ಆಗಿ ನಾವು ಬೆವರು ಬರುತ್ತೆ ನಮಗೆ ಬಾಡಿನಲ್ಲಿ. ಬೇಸಿಕ್ಲಿ ಸಮ್ಮರ್ ಅಲ್ಲಿ ಟೆಂಪರೇಚರ್ ರೆಗ್ಯುಲೇಟ್ ಆಗೋದು ಸ್ವೆಟ್ ಇಂದ. ನಾವು ನೀರು ಪದೇ ಪದೇ ನೀರು ಕುಡಿತೀವಿ, ಸ್ವೆಟ್ ಇಂದ ಆ, ಹೋಗ್ತಾನೆ ಇರುತ್ತೆ ವಾಟರ್ ಕಂಟೆಂಟ್ ಬಾಡಿನಿಂದ. ಆದ್ರೆ ಆದ್ರೆ ಡಾಗ್ಸ್ ಅಲ್ಲಿ ಆತರ ಹೋಗಲ್ಲ, ಅವಕ್ಕೆ ಸ್ವೆಟ್ ಗ್ಲ್ಯಾಂಡ್ಸ್ ಇರೋದಿಲ್ಲ. ಪಾಸ್ ಅಲ್ಲಿ ಇರುತ್ತೆ, ಪಾಸ್ ವೆಟ್ ಆಗ್ತಾ ಇರುತ್ತೆ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಆಗಿ ಹೈಡ್ರೇಷನ್ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಪೆಟ್ಸಿಗೆ ಯಾವಾಗ್ಲೂ ನೀರ್ ಕೊಡಿ. ಒಂದು ಬೌಲಲ್ಲಿ ಯಾವಾಗ್ಲೂ ನೀರ್ ತುಂಬಿಟ್ಟಿರಿ. ಫಿಲ್ಟರ್ ವಾಟರ್ ಅನ್ನ ಕೊಡಿ, ಟ್ಯಾಪ್ ವಾಟರ್ ಅನ್ನ ಕೊಡಿ. ಯಾವಾಗ್ಲೂ ಮೇಕ್ ಶೂರ್ ಅದು ಚೆನ್ನಾಗಿ ನೀರ್ ಕುಡಿತಿದೆ ಅನ್ನೋದು ಮೇಕ್ ಶೂರ್ ಮಾಡಿ. ನಮ್ ತರ ಅವಕ್ಕೆ ಸ್ವೆಟ್ ಗ್ಲ್ಯಾಂಡ್ಸ್ ಇರಲ್ಲ, ಸೊ ಸ್ವೆಟ್ ಬರಲ್ಲ. ಟೆಂಪರೇಚರ್ ರೆಗ್ಯುಲೇಟ್ ಆಗ್ಲಿಕ್ಕೆ ಪಾ ಯಾವಾಗ್ಲೂ ಕ್ಲೀನ್ ಆಗಿ ಇಡಿ. ನೀವು ಬೇಕಾದ್ರೆ ಸಾಧ್ಯವಾದಷ್ಟು ದಿನದಲ್ಲಿ ಎರಡ್ ಮೂರ್ ಸರಿ ಪಾ ಕ್ಲೀನ್ ಮಾಡೋದಿರ್ಬೋದು, ನೋ- ನೀರಲ್ಲಿ ಅದನ್ನ ಅದ್ದೋದಿರ್ಬೋದು. ಸೊ ಪಾನ ಯಾವಾಗ್ಲೂ ಕೂಲ್ ಆಗಿ ಇಟ್ಟಿರಿ. ಪಾ ಕೂಲ್ ಇದ್ರೆ ಬಾಡಿ ಕೂಲ್ ಇರುತ್ತೆ. ಸೊ ಅದು ಒಂದು ಇಂಪಾರ್ಟೆಂಟ್ ವಿಷಯ. ಇನ್ನೊಂದು, ನೀವು ಸೀಸನಲ್ ಫ್ರೂಟ್ಸ್ ಕೊಡ್ಬೋದು ಹೈಡ್ರೇಷನ್ಗೋಸ್ಕರ. ವಾಟರ್ ಮೆಲನ್ ಇರಬಹುದು, ಮ್ಯಾಂಗೋಸ್ ಇರ್ಬೋದು, ಮಸ್ಕ್ ಮೆಲನ್ ಇರ್ಬೋದು, ಎಲ್ಲಾ ತರ ಸೀಸನಲ್ ಫ್ರೂಟ್ಸ್ ಕೊಡ್ಬೋದು. ಬೀಜ ತೆಗೆದು ಕೊಡಿ, ಅದು ಸೀಡ್ಸ್ ಇರಬಾರ್ದು ಅಷ್ಟೇ ಕೊಡ್ಲಿ ಕೊಡುವಾಗ. So all kinds of seasonal fruits can be given. ಆಮೇಲೆ ಮೊಸರು ಮಜ್ಜಿಗೆ ಕೊಡೋದು ಇರ್ಬೋದು, ತುಂಬಾನೇ ಇಂಪಾರ್ಟೆಂಟ್. ಸಾಲ್ಟ್ ಎಲ್ಲ ಹಾಕಬೇಡಿ, ಉಪ್ಪೆಲ್ಲ ಇರಬಾರ್ದು. ಪ್ಲೇನ್ ಮೊಸರು ಅಥವಾ ಪ್ಲೇನ್ ಬಟರ್ ಮಿಲ್ಕ್ ಕೊಡ್ಬೋದು ನೀವು.
Other than that, food ಅಲ್ಲಿ ಆ, ನೀವು ಡಾಗ್ ಫುಡ್ ಕೊಡ್ತೀರಾ, ಕಮರ್ಷಿಯಲ್ ಡಾಗ್ ಫುಡ್ ಕೊಡ್ತೀರಾ ಅಂತ ಇರ್ಬೋದು, ಇಲ್ಲ ಹೋಮ್ ಫುಡ್ ಕೊಡ್ತೀರಾ ಅಂತ ಇರ್ಬೋದು. ಹೋಮ್ ಫುಡ್ ಕೊಡ್ತೀರಾ ಅಂದ್ರೆ ಆ, ಮೊಸರು ಮಜ್ಜಿಗೆ ಆಡ್ ಮಾಡೋದು ಒಳ್ಳೇದು. ಕಮರ್ಷಿಯಲ್ ಫುಡ್ ಅಂದ್ರೆ ಡ್ರೈ ಫುಡ್ ಕೊಡ್ತಿರ್ತೀರಾ ಯೂಶುವಲ್ ಆಗಿ. ಸಮ್ಮರ್ ಟೈಮ್ ಅಲ್ಲಿ ವೆಟ್ ಫುಡ್ ಕೊಡೋದು, ಗ್ರೇವಿ ಅಂತ ಏನ್ ಬರುತ್ತೆ, ವೆಟ್ ಫುಡ್ ಕೊಡೋದು ಆ, ಸ್ವಲ್ಪ ಒಳ್ಳೇದು ಅಂತ. ಯಾಕಂದ್ರೆ ವೆಟ್ ಇರುವಾಗ ಬಾಡಿ ಈಸಿಯಾಗಿ ಆಕ್ಸೆಪ್ಟ್ ಮಾಡ್ತಾ ಹೋಗುತ್ತೆ. ಸೊ ಅದು ಎರಡನೇ ವಿಷಯ. ಆ, ಇನ್ನೊಂದು ಬಂದು ಹೀಟ್ ಸ್ಟ್ರೆಸ್. ಎರಡನೇ ವಿಷಯ ಹೀಟ್ ಸ್ಟ್ರೆಸ್. ಈಗ ನಮಗೇನೆ ಹೀಟ್ ತಡ್ಕೊಳಕ್ ಆಗ್ತಿಲ್ಲ. ಹೀಟ್ ಆಯ್ತಂದ್ರೆ ನಮ್ಗೆ ಏನು ಕೆಲ್ಸನೂ ಮಾಡಕ್ ಆಗಲ್ಲ, ಅಷ್ಟು ಸ್ಟ್ರೆಸ್ ಆಗ್ತಾ ಹೋಗುತ್ತೆ ಬಾಡಿನಲ್ಲಿ. ಸೊ ಪೆಟ್ಸ್ ಅಲ್ಲಿ ಏನಪ್ಪಾ ಆಗುತ್ತೆ ಅಂದ್ರೆ, ಹೀಟ್ ಇದ್ದಷ್ಟು ಬಾಡಿ ಸ್ಟ್ರೆಸ್ ಹೋಗುತ್ತೆ. ಸ್ಟ್ರೆಸ್ ಹೋಯ್ತಂದ್ರೆ ಕಾರ್ಟಿಸಾಲ್ ಲೆವೆಲ್ಸ್ ಅಂತ ಹೇಳ್ತೀವಿ, ಕಾರ್ಟಿಸಾಲ್ ಹಾರ್ಮೋನ್. ಅದು ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಆದಷ್ಟು ಬಾಡಿ ಕೆಲಸ ಮಾಡೋದು ಕಡಿಮೆ ಮಾಡುತ್ತೆ, ಇಮ್ಯುನಿಟಿ ಡೌನ್ ಆಗುತ್ತೆ. ಅಂತ ಟೈಮಲ್ಲಿ ಇಮ್ಯೂನ್ ಸಿಸ್ಟಮ್ ಡೌನ್ ಆಯ್ತಂದ್ರೆ ಎಲ್ಲಾ ಕಾಯಿಲೆಗಳು ಕಾಣಿಸ್ಕೊಳಕ್ ಶುರು ಮಾಡುತ್ತೆ. ಸೊ ನಮ್ಮ ಪೆಟ್ಸ್ ಹೆಲ್ದಿ ಆಗಿರ್ಬೇಕು, ಸಮ್ಮರ್ ಅಲ್ಲಿ ಏನು ಕಾಯಿಲೆ ಬರಬಾರ್ದಪ್ಪ, ಅವು ಆರಾಮಾಗಿ ಆಟಾಡ್ಕೊಂಡಿರ್ಬೇಕು ಅಂದ್ರೆ ಮೇನ್ ಆಗಿ ಅದಕ್ಕೆ ಹೀಟ್, ಬಾಡಿ ಟೆಂಪರೇಚರ್ ಏನಿದೆ ಅದು ಕೂಲ್ ಆಗಿರೋ ಹಂಗೆ ನೋಡ್ಕೋಬೇಕು. ಅದಕ್ಕೆ ನೀವ್ ಏನ್ ಮಾಡ್ಬೇಕಂದ್ರೆ ಆದಷ್ಟು ಅದನ್ನ ಶೇಡಿ ಏರಿಯಾಸ್ ಅಲ್ಲಿ, ನೀವು ಮನೆ ಒಳಗಡೆ ಫ್ಯಾನ್ ಹತ್ರ ಇರ್ಬೋದು, ಕೂಲರ್ ಇರ್ಬೋದು, ಎ ಸಿ ಇರ್ಬೋದು, ಅದ್ ಯಾವಾಗ್ಲೂ ಇಟ್ಟಿರಿ ಅಂತ ಹೇಳಲ್ಲ, ಆದಷ್ಟು ಅದು ಕೂಲ್ ಆಗಿರೋ ಹಂಗೆ ನೋಡ್ಕೊಳ್ಳಿ. ಶೇಡಿ ಏರಿಯಾದಲ್ಲಿ ಇಡೋದು, ಒಟ್ಟು ತಂಪಿರ್ಬೇಕು ಅದಕ್ಕೆ. ನಿಮ್ ನೆಲದ ಮೇಲೆ ಅವಾಗ ಅವಾಗ ನೀರ್ ಹೊಡಿಯೋದಿರ್ಬೋದು, ಇಲ್ಲ ಮಾಪ್ ಮಾಡ್ಸೋದಿರ್ಬೋದು, ಆತರ ಮಾಡಿ. ಸೊ ಇರೋ ಸರೌಂಡಿಂಗ್ ಏನಿದೆ ಯಾವಾಗ್ಲೂ ತಂಪಾಗಿರೋ ಹಂಗೆ ನೋಡ್ಕೊಳ್ಳಿ. ಅವಾಗ ಹೀಟ್ ಸ್ಟ್ರೆಸ್ ಅಷ್ಟು ಆಗೋದಿಲ್ಲ. ಹೀಟ್ ಇಲ್ಲ ಅಂತಂದ್ರೆ ಆರಾಮಾಗಿ ಆಟಾಡ್ಕೊಂಡು ಇರ್ತವೆ. ಸೊ ಮೂರನೇದಾಗಿ ಎಕ್ಸರ್ಸೈಸ್. ನಿಮ್ಮ ಹತ್ರ ವರ್ಕಿಂಗ್ ಡಾಗ್ಸ್ ಇರ್ಬೋದು, ಗಾರ್ಡಿಂಗ್ ಡಾಗ್ಸ್ ಇರ್ಬೋದು, ಅಥವಾ ಬೇಸಿಕ್ ಆಗಿ ಯಾವುದೇ ಪೆಟ್ ಆಗ್ಲಿ ಅದಕ್ಕೆ ಎಕ್ಸರ್ಸೈಸ್ ಅಥವಾ ಓಡಾಟ, ಆಕ್ಟಿವಿಟಿ ಅನ್ನೋದು ಇಂಪಾರ್ಟೆಂಟ್. ಸೊ ನೀವು ಹೆಂಗಪ್ಪ ಇವಾಗ ಈ ಬೇಸಿಗೆಯಲ್ಲಿ ವಾಕಿಂಗ್ ಎಲ್ಲ ಹೆಂಗೆ, ರನ್ನಿಂಗ್ ಎಲ್ಲ ಹೆಂಗೆ ಅಂತ ಯೋಚನೆ ಮಾಡ್ತಿದ್ರೆ, ಆದಷ್ಟು ಬೆಳಗ್ಗೆ ಹತ್ತು ಗಂಟೆ ಒಳಗೆ, ಯಾವಾಗ ಕೂಲ್ ಆಗಿರುತ್ತೆ. ಬಳ್ಳಾರಿನಲ್ಲಿ ಒಂಬತ್ತು ಗಂಟೆಗೆಲ್ಲ ತುಂಬಾನೇ ಬಿಸಿಲಾಗ್ಬಿಡುತ್ತೆ. ಸೊ ಆದಷ್ಟು ಒಂಬತ್ತು ಗಂಟೆ ಒಳಗೆ, ಸಂಜೆ ಐದು ಗಂಟೆ ಮೇಲೆ ವಾಕಿಂಗ್ ಕರ್ಕೊಂಡು ಹೋಗೋದು, ರನ್ನಿಂಗ್ ಕರ್ಕೊಂಡು ಹೋಗೋದು ಒಳ್ಳೇದು ಅಂತ ನಾನು ಹೇಳ್ತೀನಿ. ಆ, ಒಟ್ಟು ತಂಪಾದ ವಾತಾವರಣದಲ್ಲಿ ವಾಕಿಂಗ್ ಮಾಡಿಸ್ಬೋದು, ಎಕ್ಸರ್ಸೈಸ್ ಮಾಡಿಸ್ಬೋದು. ಫೀಡಿಂಗ್ ಕೂಡ ಅಷ್ಟೇ. ಟೆಂಪರೇಚರ್ ಜಾಸ್ತಿ ಆದಷ್ಟು ನಮ್ಮ ಬಾಡಿಯಲ್ಲಿರೋ ಎನ್ಸೈಮ್ಸ್ ಅಷ್ಟು ಕೆಲಸ ಮಾಡೋದಿಲ್ಲ. ಸೊ ಫೀಡಿಂಗ್ ಕೂಡ ಆದಷ್ಟು ಕೂಲ್ ಅವರ್ಸ್ ಅಲ್ಲಿ ಕೊಡೋದು ಒಳ್ಳೇದು. ಸಮ್ಮರ್ ಅಲ್ಲಿ ಆದಷ್ಟು ಫ್ಲೂಯಿಡ್ ಮೇಲೆ ಡಿಪೆಂಡ್ ಆಗುತ್ತೆ ಬಾಡಿ, ಹಸ್ವೆನು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದು ಚೆನ್ನಾಗಿ ತಿನ್ಬೇಕನ್ನೋದ್ ಇತ್ತಂದ್ರೆ ಬೆಟರ್ ಅದನ್ನ ನೀವು ಕೂಲ್ ಅವರ್ಸ್ ಅಲ್ಲಿ, ಅಂದ್ರೆ ನಾನು ಹೇಳ್ದಂಗೆ ವಾಕಿಂಗ್ ಯಾವಾಗ ಒಂಬತ್ತು ಗಂಟೆ ಒಳಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ, ವಾಕಿಂಗ್ ಮುಂಚೆ ಇರ್ಬೋದು, ಇಲ್ಲ ವಾಕಿಂಗ್ ಆದ್ಮೇಲೆ ಇರ್ಬೋದು, ಊಟ ಕೊಡೋದಿರ್ಬೋದು. ತದನಂತರ ಈವ್ನಿಂಗ್, ಸಂಜೆ ಸಮಯದಲ್ಲಿ ವಾಕಿಂಗ್ ಆದ್ಮೇಲೆ ಊಟ ಕೊಡೋದು ಒಳ್ಳೇದು. ಅವಾಗ ಹಸ್ವೆನೂ ಜಾಸ್ತಿ ಇರುತ್ತೆ, ಚೆನ್ನಾಗಿ ಆಕ್ಸೆಪ್ಟ್ ಮಾಡುತ್ತೆ ಫುಡ್ನ. ಆವಾಗ್ಲೇ ಹೇಳ್ದಂಗೆ ವೆಟ್ ಫುಡ್ ಕೊಡೋದು ಒಳ್ಳೇದು ಅಂತ ನಾನು ಹೇಳ್ತೀನಿ.
ಆ, ಇನ್ನೊಂದು ವಿಷಯ ಅಂದ್ರೆ ಬಾಡಿ ಟೆಂಪರೇಚರ್ ಮೇಂಟೈನ್ ಮಾಡೋದ್ರಲ್ಲಿ ಸ್ನಾನ ತುಂಬಾ ಇಂಪಾರ್ಟೆಂಟ್ ಡಾಗ್ಸ್ ಅಲ್ಲಿ. ನಾನು ಯೂಶಲಿ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಟೂ ವೀಕ್ಸ್ ಒನ್ಸ್ ಮಾಡಿ ಸಾ- ಸಾಕಾಗತ್ತೆ ಅಂತ. ಸಮ್ಮರ್ ಅಲ್ಲಿ ನೀವು ವೀಕ್ಲಿ ಒನ್ಸ್ ಮಾಡ್ಬೋದು. ಶಾಂಪೂ ಅವಾಯ್ಡ್ ಮಾಡಿ, ಜಸ್ಟ್ ಪ್ಲೇನ್ ವಾಟರ್ ಅಲ್ಲಿ ವಾಶ್ ಮಾಡೋದ್ರಿಂದ ಬಾಡಿ ಟೆಂಪರೇಚರ್ ಕೂಲ್ ಆಗಿರುತ್ತೆ. ಸೊ ಅದು ಒಂದು. ಸೊ ಇನ್ನೊಂದು ಪಾಯಿಂಟ್ ಅಂದ್ರೆ ಗ್ರೂಮಿಂಗ್ ತುಂಬಾ ಇಂಪಾರ್ಟೆಂಟ್ ಪೆಟ್ಸಿಗೆ. ನೀವು ಕೂದಲು ತಗ್ಸೋದಿರ್ಬೋದು ಅಥವಾ ರೆಗ್ಯುಲರ್ ಕೂಂಬಿಂಗ್ ಇರ್ಬೋದು. ಪೆಟ್ಸಿಗೆ ಸಪ್ರೇಟ್ ಆಗಿ ಕೂಮ್ಸ್ ಬರುತ್ತೆ, ಅದನ್ನ ನೀವು ರೆಗ್ಯುಲರ್ ಆಗಿ ಕೂಮ್ ಮಾಡೋದ್ರಿಂದ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದ್ರಿಂದ ಹೀಟ್ ರೆಗ್ಯುಲೇಟ್ ಆಗುತ್ತೆ ಬಾಡಿನಲ್ಲಿ. So that is another important point. So basic ಕಾಯಿಲೆಗಳಿಗೆ ಬಂದ್ರೆ ಇದು ಹೀಟ್ ಸ್ಟ್ರೆಸ್ ಅಲ್ಲಿ ಹೇಳಿದೆ, ಬಾಯಿ ಓಪನ್ ಮಾಡಿ ಉಸಿರಾಡೋದಿರಬಹುದು. ನಮ್ದು ಆ, ಇದು ಮೂಗಿನ ಭಾಗ ಏನಿದೆ ನಿಮ್ ಪೆಟ್ಟದು ಡ್ರೈ ಆಗ್ತಾ ಹೋಗುತ್ತೆ. ಸೊ ಡ್ರೈ ಆಗ್ತಿದೆ ಅಂದ್ರೆ ಅದು ಹೀಟ್ ಅಲ್ಲಿ ಇದೆ, heat I mean body temperature ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ. ಸೊ ನೀವು ವಾಟರ್ ಅಲ್ಲಿ, ನೀರಲ್ಲಿ ಓ ಆರ್ ಎಸ್ ಪೌಡರ್ ಹಾಕಿ ಕೊಡೋದು, ಮಜ್ಜಿಗೆ ಕೊಡೋದು, ಆ ತರ ಮಾಡ್ಬೋದು. ಅದಕ್ಕೂ ಕಂಟ್ರೋಲ್ ಆಗಿಲ್ಲ ಅಂದ್ರೆ, ಸೊ ಇದು ಇನ್ನೂ ಜಾಸ್ತಿ ಆಗ್ತಾ ಹೋಯ್ತು ಟೆಂಪರೇಚರ್ ಅಂದ್ರೆ ವಾಂತಿ ಭೇದಿ ಆಗುತ್ತೆ. ಯಾಕಂದ್ರೆ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗುತ್ತೆ ಬಾಡಿನಲ್ಲಿ, ಅಂತ ಟೈಮಲ್ಲಿ ವಾಂತಿ ಭೇದಿ ಆಗಕ್ ಶುರುವಾಗುತ್ತೆ. ಸೊ ಯಾವಾಗ್ಲೂ ಒಂದು ಅದು ಓ ಆರ್ ಎಸ್ ಪೌಡರ್ ಹಾಕಿ ಕೊಡ್ ಕೊಡಬಹುದು, ದಿನಾನು ಹಾಕಿ ಕೊಡ್ಬೋದು ವಾಟರ್ ಅಲ್ಲಿ. ಅಲ್ಲಿಗೂ ಕಂಟ್ರೋಲ್ ಆಗಿಲ್ಲ, ನಿಮ್ದು ಆ, ಮೂಗಿನ ಭಾಗ ಡ್ರೈ ಆಗೇ ಇದೆ, ವೆಟ್ ಆಗ್ತಾ ಇಲ್ಲ, ವಾಂತಿ ಭೇದಿ ಕಂಟ್ರೋಲ್ ಆಗ್ತಿಲ್ಲ ಅಂದ್ರೆ ನೀವು ಯಾವಾಗ ನಿಮ್ಮ ವೆಟರ್ನರಿಯನ್ನ ಕನ್ಸಲ್ಟ್ ಮಾಡೋದು ಒಳ್ಳೇದು. ಸೊ ಈ ಇದಷ್ಟು ಬೇಸಿಕ್ ಸಮ್ಮರ್ ಟಿಪ್ಸ್. ಇನ್ನಷ್ಟು ಮಾಹಿತಿನ ನಾನು ಕೊಡ್ತೀನಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದು ಪೆಟ್ಸ್ ಪೆಟ್ ಕೇರ್ ಬಗ್ಗೆ ನಾವು ಮತ್ತಷ್ಟು ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋನಲ್ಲಿ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ.